Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾತ್ರಿಯ ಡಿನ್ನರ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ನಮ್ಮನೆಯಲ್ಲಿ ರಾತ್ರಿ ಊಟಕ್ಕೆ ಅಕ್ಕಿಯಿಂದ ಮಾಡಿದ ದೋಸೆಗಳನ್ನಾಗಲಿ ಅಥವಾ ಅನ್ನವನ್ನಾಗಲಿ ಊಟ ಮಾಡೋದಿಲ್ಲ. ರಾತ್ರಿ ಊಟಕ್ಕೆ ಏನಾದರೂ ತಿಂಡಿಯನ್ನೇ ಮಾಡಬೇಕು. ಅಂದರೆ ಚಪಾತಿ, ರಾಗಿ ದೋಸೆ, ಗೋಧಿ ದೋಸೆ ಹೀಗೆ ಏನಾದರೂ ಮಾಡಬೇಕು. ಅಕ್ಕಿಯಿಂದ ಮಾಡಿದ ತಿಂಡಿಯನ್ನು ತಿನ್ನಲಿಕ್ಕೆ ರಾತ್ರಿ ಹೊತ್ತಲ್ಲಿ ಅಷ್ಟೊಂದು ಇಷ್ಟಪಡೋದಿಲ್ಲ ನಾವು. ಇವತ್ತು ಮನೆಯಲ್ಲಿ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ತೊಗೊಂಬಂದಿತ್ತು ಹಾಗೆಯೇ ಫ್ರಿಜ್ಜಲ್ಲಿ, ಹಾಗಾಗಿ ಅದರಿಂದಲೇ ನಾನು ಸ್ವಲ್ಪ ಚಪಾತಿಯನ್ನು ಮಾಡುವ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನವನ್ನು ಹಾಕಿ ಸಬ್ಬಸಿಗೆ ಸೊಪ್ಪನ್ನು ಅದರಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಸ್ಕೊಂಡು ನಂತರ ಚೆನ್ನಾಗಿ ತೊಳೆದು ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಾನಿವತ್ತು ಇಲ್ಲಿ ಮೂರು ಜನರಿಗಾಗುವಷ್ಟು ಸಬ್ಬಸಿಗೆ ಸೊಪ್ಪಿನ ಚಪಾತಿಯನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ತಗೊಂಡಿದ್ದೇನೆ. ನೀವು ಜಾಸ್ತಿಯಾಗಿ ಕೂಡ ಸಬ್ಬಸಿಗೆ ಸೊಪ್ಪನ್ನು ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಹೇಳಿದರೆ ಜಾಸ್ತಿ ಹಾಕ್ಕೊಳ್ಬೋದು, ಅಥವಾ ಸ್ವಲ್ಪ ಬೇಕು ಹೇಳಿದರೆ ಸ್ವಲ್ಪ ಹಾಕ್ಕೊಳ್ಬೋದು. ಈಗ ಈ ಸಬ್ಬಸಿಗೆ ಸೊಪ್ಪನ್ನು ತುಂಬ ಅಂದರೆ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಬೇಕು. ನಂತರ ಈ ಕಡೆ ಒಂದು ಬಾಣಲೆಗೆ ಒಂದು ಕಪ್ಪಾಗುವಷ್ಟು ನೀರನ್ನು ಹಾಕಿ ಅದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಸಹ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇವತ್ತು ನಾನು ಚಪಾತಿಯನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೇನೆ. ಇದಕ್ಕೆ ನೀವು ಸಬ್ಬಸಿಗೆ ಸೊಪ್ಪಿನ ಚಪಾತಿ ಅಂತಲೂ ಹೇಳ್ಬೋದು ಅಥವಾ ಸಬ್ಬಸಿಗೆ ಸೊಪ್ಪಿನ ರೊಟ್ಟಿ ಅಂತಲೂ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ನೀವು ಇವತ್ತು ನಾನು ತೋರಿಸ್ತಾ ಇರೋ ರೀತಿಯಲ್ಲಿ ನೀವು ಮಾಡಿಕೊಂಡ್ರೆ ಚಪಾತಿ ನೀವು ಬೆಳಗ್ಗೆ ಮಾಡಿದರೆ ಸಂಜೆವರೆಗೂ ತುಂಬ ಸಾಫ್ಟಾಗಿಯೇ ಇರ್ತದೆ ಮತ್ತು ಚಪಾತಿ ತುಂಬ ಚೆನ್ನಾಗಿ ಉಬ್ಕೊಂಡು ಕೂಡ ಬರ್ತದೆ. ನಾನೀಗ ಇಲ್ಲಿ ನೀರು ಕುದ್ದಾದ ನಂತರ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೇನೆ. ಗ್ಯಾಸನ್ನು ಆಫ್ ಮಾಡ್ಕೊಂಡ ನಂತರ ಈಗ ಇದಕ್ಕೆ ಒಂದು ಕಾಲು ಕಪ್ಪಾಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಒಂದು ಕಪ್ ನೀರನ್ನು ತಗೊಂಡ್ರೆ ಅದಕ್ಕೆ ಒಂದು ಕಾಲು ಕಪ್ಪಾಗುವಷ್ಟು ಗೋಧಿ ಹಿಟ್ಟನ್ನು ಹಾಕಬೇಕಾಗ್ತದೆ. ಈ ಹಿಟ್ಟನ್ನು ಈ ರೀತಿ ಸ್ವಲ್ಪ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಹೊತ್ತು ಹಾಗೇನೆ ಬಿಡಬೇಕಾಗ್ತದೆ. ಯಾಕಂತಂದರೆ ಇದು ಬಿಸಿ ಇರೋದ್ರಿಂದ ನಮಗೆ ಕೈಯಲ್ಲಿ ಕಲಸ್ಕೊಳ್ಳಿಕ್ಕಾಗೋದಿಲ್ಲ. ಇದು ಸ್ವಲ್ಪ ತಣ್ಣಗಾದ ನಂತರ, ಅಂದರೆ ನಮಗೆ ಹಿಟ್ಟನ್ನು ಕೈಯಲ್ಲಿ ಕಲಸ್ಕೊಳ್ಳಿಕ್ಕೆ ಆಗುವಷ್ಟು ತಣ್ಣಗಾದ ನಂತರ ಇದನ್ನು ಚೆನ್ನಾಗಿ ನಾದ್ಕೊಂಡ್ರೆ ಆಯಿತು. ಈ ಟೈಮಲ್ಲಿ ನಾನು ಇದಕ್ಕೆ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರುವ ಸಬ್ಬಸಿಗೆ ಸೊಪ್ಪನ್ನು ಹಾಕೊಳ್ತಾ ಇದ್ದೇನೆ. ನೀವಿಲ್ಲಿ ಸಬ್ಬಸಿಗೆ ಸೊಪ್ಪಿನ ಬದಲಿಗೆ ಮೆಂತೆ ಸೊಪ್ಪನ್ನು ಹಾಕೊಳ್ಬೋದು, ಇಲ್ಲಾಂತಂದರೆ ಪಾಲಕ್ ಸೊಪ್ಪನ್ನು ಹಾಕೊಳ್ಬೋದು, ಅಥವಾ ಯಾವ ಸೊಪ್ಪು ಕೂಡ ಇಲ್ಲ ಅಂತಂದರೆ ಹಾಗೆಯೇ ಪ್ಲೈನ್ ಚಪಾತಿಯನ್ನು ಕೂಡ ಇದೇ ಮೆಥಡಲ್ಲಿ ಮಾಡ್ ಮಾಡ್ಕೊಳ್ಬೋದು. ನಾನೀಗ ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನೆಲ್ಲ ಒಮ್ಮೆ ಚೆನ್ನಾಗಿ ಹಿಟ್ಟಿನೊಟ್ಟಿಗೆ ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಟು ಇದು ಸ್ವಲ್ಪ ಉಗುರು ಬಿಸಿ ಇದೆ ಅಂತ ಹೇಳುವಾಗನೇ ನಾನು ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೇನೆ. ಇದು ನಾರ್ಮಲ್ ಆಗಿ ನಾವು ಅಕ್ಕಿ ಹಿಟ್ಟನ್ನೆಲ್ಲ ಹೇಗೆ ಮಾಡ್ಕೊಳ್ತೇವಲ್ವ ಅದೇ ರೀತಿ ಇಲ್ಲಿ ಅಕ್ಕಿ ಹಿಟ್ಟಿನ ಬದಲಿಗೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೇನೆ ಅಷ್ಟೇ. ಆದರೆ ಇದನ್ನು ನೀವು ಸ್ವಲ್ಪ ಉಗುರು ಬಿಸಿ ಇದೆ ಅಂತ ಹೇಳುವಾಗನೇ ಚೆನ್ನಾಗಿ ನಾದ್ಕೊಳ್ಬೇಕು, ಇಲ್ಲಾಂತಂದರೆ ಚಪಾತಿ ಅಷ್ಟೊಂದು ಸರಿಯಾಗಿ ಬರುವುದಿಲ್ಲ. ನಿಮಗೆ ಇಲ್ಲಿ ಹಿಟ್ಟು ಕಲಸ್ಕೊಳ್ಳುವಾಗ ಒಂದು ವೇಳೆ ಹಿಟ್ಟು ಕೈಗೆ ಅಂದ್ಕೊಳ್ತಾ ಇದೆ ಅಂತ ಅನಿಸಿದರೆ ಅಥವಾ ಹಿಟ್ಟಿಗೆ ನೀರು ಜಾಸ್ತಿ ಆಯಿತು ಅಂತ ಅನಿಸಿದರೆ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೊಂಡು ಕಲಸ್ಕೊಳ್ಬೋದು. ಈ ರೀತಿ ಬಿಸಿ ನೀರಿಗೇನೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಕಲಸ್ಕೊಳ್ಳೋದ್ರಿಂದ ಒಂದು ಚಪಾತಿ ಹಿಟ್ಟು ಬೇಗ ರೆಡಿ ಆಗ್ತದೆ. ಇನ್ನೊಂದು ನಾವು ಚಪಾತಿ ಹಿಟ್ಟನ್ನು ಜಾಸ್ತಿ ನಾದ್ಕೊಳ್ಬೇಕು ಅಂತೇಳೇನಿಲ್ಲ. ನೀವು ಬೆಳಗ್ಗೆ ತಿಂಡಿಗೆ ಚಪಾತಿಯನ್ನು ಮಾಡ್ತೀರಿ ಅಂತ ಹೇಳಿದರೆ ಈ ಮೆಥಡನ್ನು ಫಾಲೋ ಮಾಡ್ಬೋದು, ತುಂಬ ಬೇಗನೆ ಆಗ್ತದೆ ಚಪಾತಿ ಕೂಡ. ಚಪಾತಿ ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೊಂಡಾದ ನಂತರ ಈಗ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಸವರಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಡಬೇಕು. ಒಂದು ವೇಳೆ ನಿಮಗೆ ಚಪಾತಿ ಹಿಟ್ಟನ್ನು ನೆನೆಸ್ಕೊಳ್ಳಿಕ್ಕೆ ಟೈಮ್ ಇಲ್ಲ ಅಂತ ಹೇಳಿದರೆ ಕೂಡ ಆವಾಗಿಂದ ಆವಾಗಲೂ ನೀವು ಚಪಾತಿಯನ್ನು ಮಾಡ್ಕೊಳ್ಬೋದು, ಚೆನ್ನಾಗಿಯೇ ಬರ್ತದೆ ಚಪಾತಿ. ಅಥವಾ ಈ ಚಪಾತಿ ಹಿಟ್ಟನ್ನು ನೆನೆಸ್ಕೊಳ್ಳುವ ಟೈಮಲ್ಲಿ ಇದಕ್ಕೆ ಬೇಕಾಗಿರೋ ಸೈಡ್ ಡಿಶನ್ನು ಮಾಡ್ಕೊಳ್ಬೋದು. ನಾನಿವತ್ತು ಚಪಾತಿಗೆ ಅಂತೇಳಿ ಹೀರೆಕಾಯಿ ಪಲ್ಯವನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ. ಇದ್ರ ರೆಸಿಪಿಯನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಈ ಪಲ್ಯ ಮಾಡುವಷ್ಟು ಹೊತ್ತಿಗೆ ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಈಗ ಇದರಿಂದ ನಮಗೆ ಬೇಕಾದ ಸೈಜ್ನ ಉಂಡೆಯನ್ನು ಮಾಡಿಕೊಂಡು ಚಪಾತಿಯನ್ನು ಲಟ್ಟಿಸ್ಕೊಳ್ಳೋದು ಅಷ್ಟೇ. ನಾನೀಗ ಇಲ್ಲಿ ಚಪಾತಿ ಹಿಟ್ಟಿನಿಂದ ಎಲ್ಲ ಉಂಡೆಗಳನ್ನು ಕೂಡ ಫಸ್ಟಿಗೆ ರೆಡಿ ಮಾಡಿಕೊಂಡು ನಂತರ ಚಪಾತಿಯನ್ನು ಲಟ್ಟಿಸ್ಕೊಳ್ತಾ ಇದ್ದೇನೆ. ನಿಮಗೆ ಇಲ್ಲಿ ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊಳ್ಳುವಾಗ ಸೈಡ್ಸ್ ಎಲ್ಲ ಸ್ವಲ್ಪ ಒಟ್ಕೊಂಡ ರೀತಿ ಆಗ್ಬೋದು. ಅದಕ್ಕೆ ನೀವು ಚಪಾತಿ ಹಿಟ್ಟನ್ನು ಕಲಸ್ಕೊಳ್ಳುವಾಗಲೇ ಸ್ವಲ್ಪ ಸಾಫ್ಟಾಗಿಯೇ ಕಲಸ್ಕೊಂಡಿರಬೇಕು. ಹಾಗೆಯೇ ಚಪಾತಿ ಉಂಡೆಯನ್ನು ಕೂಡ ಲಟ್ಟಿಸ್ಕೊಳ್ಳುವ ಮೊದಲು ಅದನ್ನೊಮ್ಮೆ ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ನಂತರ ಲಟ್ಟಿಸ್ಕೊಂಡ್ರೆ ನಿಮಗೆ ಸೈಡ್ಸ್ ಯಾವ ರೀತಿಯಿಂದ ಕೂಡ ಒಡ್ಕೊಂಡು ಬರೋದಿಲ್ಲ. ಈ ರೀತಿ ಒಂದು ಕಡೆ ಚಪಾತಿಯನ್ನು ಲಟ್ಟಿಸ್ಕೊಂಡು ಇನ್ನೊಂದು ಕಡೆ ಕಾಯಿಸ್ಕೊಳ್ತಾ ಹೋದರೆ ಚಪಾತಿ ಕೂಡ ಬೇಗನೆ ಆಗ್ತದೆ. ಮತ್ತು ನಿಮಗೆ ಚಪಾತಿ ಎಲ್ಲ ತುಂಬ ಚೆನ್ನಾಗಿ ಉಬ್ಕೊಂಡು ಬರಬೇಕು ಅಂತ ಹೇಳಿದರೆ ಚಪಾತಿಯನ್ನು ಲಟ್ಟಿಸುವಾಗ ಸೈಡ್ಸನ್ನೆಲ್ಲ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಂಡು ಮಧ್ಯದ ಭಾಗವನ್ನು ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಳ್ಬೇಕು. ಆವಾಗ ನಿಮಗೆ ಚಪಾತಿ ತುಂಬ ಚೆನ್ನಾಗಿ ಉಬ್ಕೊಂಡು ಬರ್ತದೆ. ನೀವೀಗೆಲ್ಲ ನೋಡ್ತಾ ಇರ್ಬೋದು ಚಪಾತಿ ಯಾವ ರೀತಿ ಉಬ್ಕೊಂಡು ಬರ್ತಾ ಇದೆ ಅಂತೇಳಿ. ಈ ರೀತಿ ಚಪಾತಿ ಉಬ್ಕೊಂಡು ಬಂದರೆ ನಾವು ಬೆಳಗ್ಗೆ ಮಾಡಿದರೆ ಚಪಾತಿಯನ್ನು ಅದು ಸಂಜೆವರೆಗೆ ಕೂಡ ತುಂಬ ಸಾಫ್ಟಾಗಿಯೇ ಇರ್ತದೆ. ಅಡಿಗೆ ಕಲಿತಾ ಇರುವವರಿಗೆ, ಆಮೇಲೆ ಚಪಾತಿ ಹಿಟ್ಟನ್ನು ಕಲಸಿ ನಾದ್ಕೊಳ್ಳಿಕ್ಕೆಲ್ಲ ಕಷ್ಟ ಅಂತ ಹೇಳುವವರಿಗೆ ಇವತ್ತು ನಾನು ತೋರಿಸಿರುವ ಮೆಥಡು ತುಂಬ ಅಂದರೆ ತುಂಬ ಈಸಿ ಮೆಥಡು. ನಾನು ಸಾಮಾನ್ಯವಾಗಿ ಚಪಾತಿಯನ್ನು ಇದೇ ರೀತಿ ಇದೇ ಸೈಜಲ್ಲಿ ಅಂದರೆ ಫುಲ್ಕ ರೀತಿಯೇ ಮಾಡೋದು. ಇದಕ್ಕೆ ಮೇಲ್ಗಡೆಯಿಂದ ತುಪ್ಪ, ಎಣ್ಣೆ, ಬೆಣ್ಣೆ ಏನನ್ನು ಕೂಡ ಹಾಕೊಳ್ಳೋದಿಲ್ಲ ಕಾಯಿಸ್ಕೊಳ್ಳುವಾಗ. ಸೊ ಈಗ ಎಲ್ಲ ಚಪಾತಿ ಕೂಡ ರೆಡಿಯಾಗಿದೆ. ನನಗೆ ಮತ್ತು ನನ್ನ ಮಗಳಿಗೆ ಇಬ್ಬರಿಗೆ ಕೂಡ ಪ್ಲೇಟಿಗೆ ಹಾಕೊಂಡು ಸರ್ವ್ ಮಾಡ್ಕೊಳ್ತಾ ಇದ್ದೇನೆ. ಈ ಸಬ್ಬಸಿಗೆ ಸೊಪ್ಪಿನ ಚಪಾತಿಯನ್ನು ನೀವು ಲಂಚ್ ಬಾಕ್ಸಿಗೆ ಕೂಡ ತಗೊಂಡು ಹೋಗ್ಬೋದು. ಬೆಳಗ್ಗೆ ಹೇಗೆ ಮಾಡಿರ್ತೀರಿ ಮಧ್ಯಾಹ್ನದವರೆಗೆ ಕೂಡ ಹಾಗೆಯೇ ಸಾಫ್ಟಾಗಿಯೇ ಇರ್ತದೆ ನಾನು ಇವತ್ತು ಹೇಳಿರುವ ಮೆಥಡಲ್ಲಿ ಮಾಡಿದರೆ. ಇವತ್ತಿನ ಈ ಹೊಸ ವಿಧಾನದಲ್ಲಿ ಚಪಾತಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.